ಒಂದು ಸ್ಪೂನ್ ಚಿಲ್ಲಿ ಪೌಡ್ರನ್ನ ಹಾಕಿ ನಾವು ಫಸ್ಟು ಒಂದು ಟೈಮು ಫುಲ್ಲಾಗಿ ಕಲಸಿಡಬೇಕು ಸ್ನೇಹಿತರೆ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟರೆ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇದನ್ನು ಇಡೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಆವಾಗಲೇ ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡಿರೋಂಥ ಚಿಕನ್ ರೆಡಿ ಇದೆ. ಇವಾಗ ಕಡಿಮೆ ಟೈಮಲ್ಲಿ ಕಡಿಮೆ ಮಸಾಲೆ ಜೊತೆ ಒಂದು ಒಳ್ಳೆ ಚಿಕನ್ ಕರಿನ ರೆಡಿ ಮಾಡೋಣ ಬನ್ನಿ ಸ್ನೇಹಿತರೆ. ಇವಾಗ ನಾವು ಮಿಕ್ಸಿಗೆ ಅದಕ್ಕೆ ಏನೇನು ಬೇಕು ನ್ಯಾಚುರಲ್ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಎರಡು ಟೊಮೆಟೊನ ತಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸಿಗೆ ಆ್ಯಡ್ ಮಾಡೋಣ. ಹಾಗೆ ನಾವು ಒಂದು ಅರ್ಧ ತೆಂಗಿನಕಾಯಿ, ಚಿಕ್ಕ ತೆಂಗಿನಕಾಯಿಯಲ್ಲಿ ಕಟ್ ಮಾಡಿರುವಂಥ ಅರ್ಧ ತೆಂಗಿನಕಾಯಿನ ಮಿಕ್ಸಿಗೆ ಹಾಕೋಣ. ಓಕೆ, ಜಾಸ್ತಿ ಏನು ಮಸಾಲೆನ ಆ್ಯಡ್ ಮಾಡ್ತಾ ಇಲ್ಲ ಸ್ನೇಹಿತರೆ, ಜಸ್ಟ್ ಫೋರ್ ಐಟಮ್ಸ್ ಅಷ್ಟೇ. ಇದನ್ನ ಇವಾಗ ನಾವು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕಿರುವಂಥ ಮಸಾಲೆ ರೆಡಿ ಇದೆ. ಆ ಮಸಾಲೆ ಅಂದ್ರೆ ಜಾಸ್ತಿ ಏನು ಮಸಾಲೆ ಹಾಕಿಲ್ಲ, ತೆಂಗಿನಕಾಯಿ ಅರ್ಧ ಮತ್ತೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಮೂರನ್ನ ಹಾಕಿ ಒಂದು ಮೆಣಸಿನ್ಕಾಯಿನ ಹಾಕಿ ಮಿಕ್ಸ್ ಮಾಡಿರುವಂಥ ಮಸಾಲ ಇದೆ, ನ್ಯಾಚುರಲ್ ಮಸಾಲ. ಸ್ನೇಹಿತರೆ, ಇವಾಗ ಗ್ಯಾಸ್ನ ಆನ್ ಮಾಡೋಣ. ಗ್ಯಾಸ್ ಮಾಡಿ ಪಾತ್ರೆನ ಇಕ್ಕಿ ಸ್ನೇಹಿತರೆ, ಗ್ಯಾಸ್ ಆನ್ ಆಯ್ತು. ಹಂಗೆ ಪಾತ್ರೆನ ಇಡೋಣ. ಪಾತ್ರೆ ಸ್ವಲ್ಪ ಬಿಸಿ ಆಗ್ಬೇಕು. ನಾವು ಯಾವುದೇ ಕಾರಣಕ್ಕೂ ಅಡುಗೆ ಮಾಡ್ಬೇಕಾದ್ರೆ ಪಾತ್ರೆಯಲ್ಲಿ ನೀರು ಇರಬಾರ್ದು, ಎಣ್ಣೆ ಮತ್ತೆ ಅದು ಮಿಕ್ಸ್ ಆಗ್ಬಿಟ್ಟು ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗಲ್ಲ. ಒಂದ್ ಎರಡು ನಿಮಿಷ ಅದು ನೀರೆಲ್ಲ ಆಗ್ಬಿಡ್ಲಿ. ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕೊಳ್ಳೋಣ. ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕಂದ್ರೆ ನಮ್ಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಫ್ರೈ ಚೆನ್ನಾಗಿರುತ್ತೆ ಅಂತ. ನೋಡಿ, ಪಾತ್ರೆಗೆ ಎಣ್ಣೆನ ಹಾಕೊಂಡಿದ್ದೀನಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಯಾಕಂದ್ರೆ ನಾವು ಚೆನ್ನಾಗಿ ಫ್ರೈ ಆಗೋಕ್ಕಿಂತ ಮುಂಚೆ ಯಾವುದೇ ಐಟಮ್ ಹಾಕಿದ್ರು ಅದು ನೀಟಾಗಿ ಡ್ರೈ ಇದಾಗಲ್ಲ, ಕುಕ್ ಆಗಲ್ಲ, ನಮಗೆ ಟೇಸ್ಟ್ ಸಿಗಲ್ಲ. ಹಾಗಾಗಿ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಆ ಒಂದು ಕಲರ್ಗೆ ತಿರ್ಗೋವರೆಗೂ ಇದು ನೀಟಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಇಲ್ಲಾಂದ್ರೆ ಎಲ್ಲ ಬಾಯ್ಲ್ ಆಗ್ಬಿಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಫ್ರೈ ಆಗಿದೆ ನೋಡಿ, ಯಾವ ಕಲರ್ಗೆ ಬಂದಿದೆ ಅಂತ. ಇವಾಗ ನೆಕ್ಸ್ಟ್ ನಾವು ಇದಕ್ಕೆ ಈರುಳ್ಳಿನ ಹಾಕೊಳ್ಳೋಣ. ಅರ್ಧ ಕಟ್ ಮಾಡಿರೋ ಈರುಳ್ಳಿನ ಹಾಕೋತಾ ಇದ್ದೀವಿ ಸ್ನೇಹಿತರೆ. ನಮ್ದು ಬಂದು ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಚಿಕನ್ ಇದೆ. ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ ಹಾಕೋತೀನಿ.
ಈರುಳ್ಳಿ ಅಷ್ಟೇ ಕೂಡ ಈರುಳ್ಳಿ ಕೂಡ ಅಷ್ಟೇ ಸ್ನೇಹಿತರೆ, ನೀಟಾಗಿ ಫ್ರೈ ಆಗಬೇಕು. ಅದು ಒಂದು ಬ್ರೌನ್ ಕಲರ್ ಬರುತ್ತೆ, ಆ ಕಲರ್ ಬರೋವರೆಗೂ ನಾವು ಅದನ್ನ ನೀಟಾಗಿ ಫ್ರೈ ಮಾಡಲೇಬೇಕು, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ನಾವು ಯಾವುದೇ ಕಾರಣಕ್ಕೂ ಈರುಳ್ಳಿ ಹಾಕಿದಾಗ ಸ್ವಲ್ಪ ಸಾಲ್ಟ್ನ ಅದಕ್ಕೆ ಆ್ಯಡ್ ಮಾಡಬೇಕು, ಯಾಕಂದ್ರೆ ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಅದಕ್ಕೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಕೂಡ ಈರುಳ್ಳಿ ಕೂಡ ಅಷ್ಟೇ ಸ್ನೇಹಿತರೆ, ಫುಲ್ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಲೇಬೇಕು. ಅವಾಗೆ ನಮಗೆ ಒಂದು ಟೇಸ್ಟ್ ಅಂತ ಬರೋದು. ಇವಾಗ ಈರುಳ್ಳಿ ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ನಾವು ನೆಕ್ಸ್ಟ್ ಇವಾಗ ನಾನು ಸಾಲ್ಟ್ ಮತ್ತೆ ಖಾರನ ಮಿಕ್ಸ್ ಮಾಡಿಟ್ಟಿರುವಂತ ಚಿಕನ್ನ ಪಾತ್ರೆಗೆ ಹಾಕೋಣ. ನೋಡಿ, ನೀಟಾಗಿ ಈರುಳ್ಳಿ ಫ್ರೈ ಆಗಿದೆ. ಓಕೆ, ಇದಕ್ಕೆ ಇವಾಗ ಚಿಕನ್ನ ಆ್ಯಡ್ ಮಾಡೋಣ ಸ್ನೇಹಿತರೆ. ಚಿಕನ್ ಎಲ್ಲ ಆ್ಯಡ್ ಮಾಡಾಯ್ತು. ಆ್ಯಡ್ ಮಾಡಿದ್ಮೇಲೆ ಮಿನಿಮಮ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀಟಾಗಿ ಚಿಕನ್ ಫ್ರೈ ಆಗ್ಬೇಕು ಸ್ನೇಹಿತರೆ. ಫೈವ್ ಟು ಟೆನ್ ಮಿನಿಟ್ಸು ನೀಟಾಗಿ ಫ್ರೈ ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಬೇಕಾದ್ರೆ ಅದೇ ಥರ ಮಾಡಿ. ಇವಾಗ ಚಿಕನು ನೀಟಾಗಿ ಫ್ರೈ ಆಗಿದೆ ಲೋ ಫ್ಲೇಮಲ್ಲಿ ನೋಡಿ. ಇವಾಗ ಏನಪ್ಪ ಮಾಡೋಣ ಅಂದರೆ ನೆಕ್ಸ್ಟ್ ಇದಕ್ಕೆ ಚಿಕನ್ ತೇಜು ಮಸಾಲೆ. ಚಿಕನ್ ತೇಜು ಮಸಾಲೆ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಹಾಕಿ ನೋಡಿ, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಇದಕ್ಕೆ ನಾವು ಒಂದೂವರೆ ಸ್ಪೂನ್ ಚಿಕನ್ ತೇಜು ಮಸಾಲಾನ ಹಾಕೋಣ ಸ್ನೇಹಿತರೆ. ಒಂದು ಸ್ಪೂನ್ ಹಾಕಿದೆ, ಒಂದೂವರೆ ಸ್ಪೂನು ತೇಜು ಚಿಕನ್ ಮಸಾಲಾನ ಹಾಕಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೊಳ್ಳೋಣ. ಬೇಕಿದ್ರೆ ಇನ್ನೂ ಒಂದು ಸ್ಪೂನು ಚಿಕನ್ ತೇಜು ಮಸಾಲಾನ ಹಾಕೊಳ್ಳೋಣ, ಯಾಕಂದ್ರೆ ಮಸಾಲೆ ಕಡಿಮೆ ಆಗಿದೆ. ನಾವು ಯಾವುದೇ ಥರ ಬೇರೆ ಯಾವ ಮಸಾಲೆ, ಚಕ್ಕೆ, ಲವಂಗ ಏನು ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ಪೂನು ತೇಜು ಚಿಕನ್ ಮಸಾಲಾನೇ ಆ್ಯಡ್ ಮಾಡ್ತಾ ಇದ್ದೀನಿ. ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇವಾಗ ನಾವು ಇದಕ್ಕೆ ಬೇರೆ ಮಸಾಲೆ ಹಾಕಿಲ್ಲ ಅಂದ್ರೂ ಇಷ್ಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಸ್ವಲ್ಪ ನಾಟಿ ಸ್ಟೈಲ್ ಮಾಡೋದ್ರಿಂದ ಸ್ವಲ್ಪ ಇದಕ್ಕೆ ಕೊಬ್ಬರಿ ಮತ್ತು ಟೊಮೆಟೊ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ.
ಸಾಲ್ಟ್ ಎಲ್ಲ ಮುಂಚೆನೇ ಆ್ಯಡ್ ಮಾಡಿದ್ದೀನಿ, ಹಾಗಾಗಿ ಯಾವುದೇ ಥರ ಸಾಲ್ಟು ಮತ್ತೆ ಹಾಕಂಗಿಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾವು ಆ್ಯಡ್ ಮಾಡೋಣ ಸ್ನೇಹಿತರೆ. ಸ್ಮೆಲ್ಗೆ ಮತ್ತು ಟೇಸ್ಟ್ಗೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನಾವು ಎಲ್ಲ ರುಬ್ಬಿಟ್ಟುವಂಥ ಮಸಾಲೆನ ಹಾಕಿ ಆ್ಯಡ್ ಮಾಡೋಣ ಸ್ನೇಹಿತರೆ. ಸ್ವಲ್ಪ ಜಾಸ್ತಿ ನೀರು ಹಾಕಬಾರ್ದು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ನೀರನ್ನ ಹಾಕ್ಬಿಟ್ಟು ಆ್ಯಡ್ ಮಾಡೋಣ ಸ್ನೇಹಿತರೆ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಯಾಕಂದರೆ ಚಿಕನ್ ಕೂಡ ನೀರು ಬಿಟ್ಕೊಂಡಿರುತ್ತೆ. ಇವಾಗ ಮಿಕ್ಸ್ ಮಾಡಿ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಇವಾಗ ಮತ್ತೆ ಇದನ್ನ ಮುಚ್ಚಳನ ಮುಚ್ಚೋಣ ಸ್ನೇಹಿತರೆ. ಜಸ್ಟ್ ಒಂದು ಇನ್ನ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟು ಮತ್ತೆ ಓಪನ್ ಮಾಡೋಣ. ಅವಾಗ ನೀಟಾಗಿ ಬಾಯ್ಲ್ ಆಗಿರುತ್ತೆ, ನೀಟಾಗಿ ಕುಕ್ಕಿಂಗ್ ಆಗಿರುತ್ತೆ, ಟೇಸ್ಟ್ ಕೂಡ ಸೂಪರ್ ಆಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಇದನ್ನ ಸ್ವಲ್ಪ ಪ್ಯಾಕ್ ಮಾಡೋಣ. ಓಪನ್ ಮಾಡೋಣ ನೋಡಿ, ಫುಲ್ ಚಿಕನ್ ನಾಟಿ ಸ್ಟೈಲ್ ಕರಿ ಚ ರೆಡಿ ಆಗಿದೆ. ನ್ಯಾಚುರಲ್ ಮಸಾಲ ಹಾಕಿ, ಜಾಸ್ತಿ ಮಸಾಲ ಆ್ಯಡ್ ಮಾಡದೆ ಚಿಕನ್ನ ರೆಡಿ ಮಾಡಿದೀವಿ. ಆ, ಇವಾಗ ನಾವು ಊಟ ಕೂಡ ಮಾಡ್ಬೋದು. ಫುಲ್ ಎಲ್ಲ ರೆಡಿ ಆಗಿದೆ ಸ್ನೇಹಿತರೆ. ಇವಾಗ ಫುಲ್ ರೆಡಿ ಆಗಿದೆ ಅಲ್ಲ, ನೀವು ರೈಸ್ ಜೊತೆನೂ ತಿನ್ಬೋದು ಅಥವಾ ರೋಟಿ ಜೊತೆ ತಿನ್ಬೋದು, ಮುದ್ದೆ ಜೊತೆನೂ ತಿನ್ಬೋದು. ಸ್ಪೈಸಿ ಆಗಿ ಚೆನ್ನಾಗಿದೆ. ಚಪಾತಿ ಜೊತೆ ಕೂಡ ತಿನ್ಬೋದು. ಒಂದ್ಸರಿ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಪರೋಟ ಜೊತೆ ಅಂತೂ ಸೂಪರ್ ಆಗಿರುತ್ತೆ. ಒಂದ್ಸರಿ ಪರೋಟ ಜೊತೆ ಟ್ರೈ ಮಾಡಿ ನೋಡಿ. ನಾವು ಪರೋಟ ಮಾಡಿಲ್ಲ, ಅದಕ್ಕೆ ನಾವು ಉತ್ತರ ಕರ್ನಾಟಕ ರೊಟ್ಟಿ ಜೊತೆ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕರಿನ ರೆಡಿ ಮಾಡಿದ್ದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ತಿಂದು ಟೇಸ್ಟ್ ಮಾಡೋಣ. ಚೆನ್ನಾಗಿದೆ, ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಜಾಸ್ತಿ ಮಸಾಲೆ ಇಲ್ಲದೆ ನ್ಯಾಚುರಲ್ ಆಗಿ ಉತ್ತರ ಕರ್ನಾಟಕ ಸ್ಟೈಲ್ ಮಾಡಿರೋದು. ರೋಟಿ, ಚಪಾತಿ, ಪರೋಟ ಜೊತೆ ತಿಂದು ನೋಡಿ, ಸೂಪರ್ ಟೇಸ್ಟು. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಏನಂತೀರಾ?